ಸ್ನೇಹಿತರೆ ನಮಸ್ಕಾರ. ನೋಡಿ ಸ್ನೇಹಿತರೆ, ಕರ್ನಾಟಕ ರಾಜ್ಯದಲ್ಲಿ ಗ್ರಾಮ ಪಂಚಾಯತ್ ಎಲೆಕ್ಷನ್ ದಿನಾಂಕ ಫಿಕ್ಸ್ ಆಗಿದೆ. ಇದೇ ಒಂದು ದಿನಾಂಕದಂದು ಎಲೆಕ್ಷನ್ ನಡೆಸ್ತಾರೆ ಅಂತೇಳಿ ಮಾಹಿತಿ ಬಂದಿರತ್ತೆ. ಈಗ ಕರ್ನಾಟಕ ಗ್ರಾಮ ಪಂಚಾಯತಿಗಳಲ್ಲಿ ನಾಮಪತ್ರನ ಸಲ್ಲಿಸಬೇಕಾಗತ್ತೆ. ಈ ಒಂದು ನಾಮಪತ್ರ ಸಲ್ಲಿಸೋ ಸಮಯದಲ್ಲಿ ಈ ಒಂದು ಡಾಕ್ಯುಮೆಂಟ್ಸ್ ಕಡ್ಡಾಯ ಬೇಕಾಗತ್ತೆ. ಮೂರು ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಮಾಹಿತಿ ಬಂದಿರತ್ತೆ. ಮೊದಲನೇ ಕ್ಷೇತ್ರದಲ್ಲಿ ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕು, ಎರಡನೇ ಕ್ಷೇತ್ರದಲ್ಲಿ ಯಾವೆಲ್ಲ ಡಾಕ್ಯುಮೆಂಟ್ಸ್ ಬೇಕು, ಮೂರನೇ ಕ್ಷೇತ್ರದಲ್ಲಿ ಯಾವೊಂದು ಡಾಕ್ಯುಮೆಂಟ್ಸ್ ಬೇಕು ಮತ್ತು ನಾಲ್ಕನೇ ಕ್ಷೇತ್ರದಲ್ಲಿ ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕು ಒಂದೊಂದ ತಿಳಿಸ್ಕೊಡ್ತಾನೆ ಎ ಟು ಜೆಡ್ ವರೆಗೆ. ನೀವೇನಾದ್ರೂ ಅರ್ಧ ಗಿರ್ಧ ಮಾಹಿತಿ ನೋಡಿದ್ರೆ ಸ್ವಲ್ಪನೂ ತಿಳಿಯೋದಿಲ್ಲ. ಒಂದು ದಿನಾಂಕ ಆದ್ರೂ ಮಿಕ್ಸ್ ಮಾಡ್ಕೊಂಡಿರ್ತಾರ, ಅಥವಾ ಯಾವ್ದಾದ್ರು ಕ್ಷೇತ್ರದ ಡಾಕ್ಯುಮೆಂಟ್ಸ್ ಆದ್ರೂ ಮಿಸ್ ಮಾಡ್ಕೊಂಡಿರ್ತೀರ, ಅಥವಾ ಇತರೆ ನಾನು ಹೇಳುವಂತ ಮಾಹಿತಿ ಕೂಡ ಮಿಸ್ ಮಾಡ್ಕೊಂಡಿರ್ತೀರ. ಆದ ಕಾರಣ ಕೊನೆತನಕ ನೋಡಿ ಸಂಪೂರ್ಣ ಮಾಹಿತಿ ಪಡ್ಕೋತೀರಾ. ಮತ್ತೆ ಈ ಒಂದು ಚಾನಲ್ ಅನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಉಚಿತವಾಗಿರತ್ತೆ, ಒಂದು ರೂಪಾಯಿ ಕೂಡ ನಿಮಗೆ ಖರ್ಚಾಗೋದಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಒಂದೊಂದ ತಿಳಿಸ್ಕೊಡ್ತಾನೆ. ಮೊದಲಿಗೆ ಈ ಒಂದು ನಾಮಪತ್ರ ಸಲ್ಲಿಸ್ತಾರಲ್ಲ, ಈ ಒಂದು ನಾಮಪತ್ರ ಚುನಾವಣೆಗೆ ಸಂಬಂಧಪಟ್ಟಂತೆ ಸಲ್ಲಿಸೋ ಸಮಯದಲ್ಲಿ ಈ ಒಂದು ಡಾಕ್ಯುಮೆಂಟ್ಸ್ ಗಳನ್ನ ಅದಕ್ಕೆ ಅಟ್ಯಾಚ್ ಮಾಡಿ ಸಲ್ಲಿಸಬೇಕಾಗತ್ತೆ. ಮೊದಲನೇದಾಗಿ ಕ್ಷೇತ್ರ ವೈಸ್ ನಿಮಗೆ ತಿಳಿಸ್ಕೊಡೋದಕ್ಕೆ ಪ್ರಯತ್ನ ಮಾಡ್ತೇನೆ. ನಂತರ ಡೇಟ್ ಬಗ್ಗೆ ನೋಡೋಣ. ಮೊದಲನೇದಾಗಿ ಸಾಮಾನ್ಯ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಡಾಕ್ಯುಮೆಂಟ್ಸ್ ನೋಡಿ. ಉದ್ಯಮಿದಾರರಿಗೆ ಅಂದ್ರೆ ಈಗ ಅರ್ಜಿ ಸಲ್ಲಿಸ್ತಾರಲ್ಲ, ಇಪ್ಪತ್ತೊಂದು ವರ್ಷ ಮೇಲ್ಪಟ್ಟ ವಯಸ್ಸಾಗಿರ್ಬೇಕಾಗತ್ತೆ. ಇದು ಕಡ್ಡಾಯ ರೂಲ್ಸ್ ಆಗಿರತ್ತೆ. ಅದ್ರ ಬಳಿಕ ನಾಮಪತ್ರ ನಮೂನೆ ಐದರಲ್ಲಿ ಸಲ್ಲಿಸಬೇಕಾಗತ್ತೆ. ಏನೆಲ್ಲ ಸಲ್ಲಿಸಬೇಕು? ಠೇವಣಿ ಹಣ ಎರಡು ರೂಪಾಯಿ ನೀಡಿ ಚುನಾವಣೆಯಿಂದ ರಸೀದಿ ಪಡೆದಿರುವ ಡಾಕ್ಯುಮೆಂಟ್ಸು, ಮಹಿಳಾ ಮೀಸಲು ಕ್ಷೇತ್ರಕ್ಕೆ ನಾಮಪತ್ರ ಸಲ್ಲಿಸಿದ ಠೇವಣಿಯ ನೂರು ರೂಪಾಯಿ ನೀಡುವಂತ ಪ್ರಮಾಣ ಪತ್ರ, ಅದ ನಂತರ ಇಸ್ತ ವಿವಿಧರಣೆ ಘೋಷಣಾ ಪ್ರಮಾಣ ಪತ್ರ, ಇದು ಮೂರು ಪತ್ರಿಕೆಯಲ್ಲಿ ಲಗಿಸ್ಬೇಕಾಗತ್ತೆ. ಅಭ್ಯರ್ಥಿಯಿಂದ ಘೋಷಿತ ಪ್ರಮಾಣ ಪತ್ರ ಬೇಕಾಗತ್ತೆ. ಇನ್ನು ಗ್ರಾಮ ಪಂಚಾಯತಿಗೆ ಯಾವುದೇ ರೀತಿಯ ಬಾಕಿ ಇಲ್ಲ ಅಂತೇಳಿ, ಅಂದ್ರೆ ಯಾವುದೇ ಬಾಕಿ ಇಲ್ಲ ಅಂತೇಳಿ ಬೇ ಬಾಕಿ ಪ್ರಮಾಣ ಪತ್ರ ಬೇಕಾಗತ್ತೆ. ಇದು ಮೊದಲನೇ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಮಾಹಿತಿ. ಇನ್ನು ಅನುಸೂಚಿತ ಜಾತಿ, ಅದ ನಂತರ ಮೀಸಲು ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಇದನ್ನ ನೋಡ್ಕೊಳ್ಳಿ. ಮೊದಲನೇದಾಗಿ ಉದ್ಯಮಿದಾರರಿಗೆ ಇಪ್ಪತ್ತೊಂದು ವರ್ಷ ಕಡ್ಡಾಯ, ತಹಸೀಲ್ದಾರದಿಂದ ಪಡೆದಂತ ಜಾತಿ ಪ್ರಮಾಣ ಪತ್ರ ನಾಮಪತ್ರದ ಐದರಲ್ಲಿ ನೀಡಬೇಕಾಗತ್ತೆ, ಇದು ಕೊಟ್ಟಿದ್ದಾರೆ. ಇನ್ನು ಠೇವಣಿ ಹಣ ಒಂದೂರು ರೂಪಾಯಿ ಎರಡು ನೂರು ರೂಪಾಯಿ ಇದೆಲ್ಲ ಅದು ಕೂಡ ಕಡ್ಡಾಯ ಬೇಕು. ಅದ ನಂತರ ಆಸ್ತಿ ಅಂದ್ರೆ ನಿಮ್ಮ ಒಂದು ಗ್ರಾಮ ಪಂಚಾಯತಿಯಲ್ಲಿ ಆಸ್ತಿ ಯಾವುದೇ ರೀತಿಯಾಗಿ ಹಂಗಿಲ್ಲ ಅಂತ ಹೇಳಿ ಅದನ್ನು ಲಗತ್ತಿಸಬೇಕಾಗತ್ತೆ. ಅಭ್ಯರ್ಥಿಯಿಂದ ಪಡೆದಂತ ಘೋಷಣೆ ಪ್ರಮಾಣ ಪತ್ರ. ಅದ ನಂತರ ಗ್ರಾಮ ಪಂಚಾಯತಿಗೆ ಯಾವುದೇ ರೀತಿಯ ಬಾಕಿ ಇಲ್ಲದರ ಆಸ್ತಿ ಪ್ರಮಾಣ ಪತ್ರ, ಯಾವುದೇ ಬೇ ಬಾಹಿಪ ಪ್ರಮಾಣ ಪತ್ರ ಬೇಕಾಗತ್ತೆ. ಇದು ಎರಡನೇ ಕ್ಷೇತ್ರಕ್ಕೆ. ಇನ್ನು ಮೂರನೇದಾಗಿ ಹಿಂದುಳಿದ ವರ್ಗದ ಅಭ್ಯರ್ಥಿಗಳಿಗೆ ಸಂಬಂಧಪಟ್ಟಂತೆ ಮೀಸಲು ಕ್ಷೇತ್ರಕ್ಕೆ ಉದ್ಯಮಿದಾರರಿಗೆ ಇಪ್ಪತ್ತೊಂದು ವರ್ಷ ಕಡ್ಡಾಯವಾಗಿರ್ಬೇಕು. ತಹಶೀಲ್ದಾರದಿಂದ ಪಡೆದಂತ ಜಾತಿ ಬಿ ಸಿ ಎಂ ಪ್ರಮಾಣ ಪತ್ರ, ಟಿ ಸಿ ಎಂ ಬಿ ಪ್ರಮಾಣ ಪತ್ರ ಆಗ್ಬೋದು. ಇದೆಲ್ಲ ಮೂಲ ಡಾಕ್ಯುಮೆಂಟ್ಸ್ ಅನ್ನ ಅಟ್ಯಾಚ್ ಮಾಡಬೇಕು.
ನಾಮಪತ್ರ ನಮೂನೆ ಐದರಲ್ಲಿ ನೀಡಬೇಕಾಗತ್ತೆ. ಠೇವಣಿ ಹಣ ನೂರು ರೂಪಾಯಿ ನೀಡಿ ಚುನಾವಣೆಯಿಂದ ರಸೀದಿ ಪಡೆಯೋದು, ಅದು ಕಡ್ಡಾಯ ಬೇಕಾಗತ್ತೆ. ಇನ್ನು ಆಸ್ತಿ ವಿತರಣೆ ಘೋಷಣಾ ಪತ್ರವನ್ನು ಮೂರು ಪ್ರತಿಯಲ್ಲಿ ಲಗತ್ತಿಸೋದು, ಇದು ಕೊಟ್ಟಿದ್ದಾರೆ. ಅಭ್ಯರ್ಥಿಯಿಂದ ಘೋಷಣಾ ಪ್ರಮಾಣ ಪತ್ರ. ಇನ್ನು ಕೊನೆಯದಾಗಿ ಗ್ರಾಮ ಪಂಚಾಯತಿಗೆ ಯಾವುದೇ ರೀತಿಯ ಬಾಕಿ ಇರುವುದ ಇಲ್ಲ ಅಂತೇಳಿ ಬೇ ಬಾಕಿ ಪ್ರಮಾಣ ಪತ್ರ ಕೂಡ ಲಗತ್ತಿಸ್ಬೇಕಾಗತ್ತೆ. ಟೋಟಲ್ ಆಗಿ ಮೂರು ಇರತ್ತೆ. ಒಂದು ಸಾಮಾನ್ಯ ಕ್ಷೇತ್ರಕ್ಕೆ, ಎರಡನೇದಾಗಿ ಅನುಸೂಚಿತ ಜಾತಿ ಪಂಗಡ ಮೀಸಲು ಕ್ಷೇತ್ರಕ್ಕೆ, ಮೂರನೇದಾಗಿ ಹಿಂದುಳಿದ ವರ್ಗ ಅಭ್ಯರ್ಥಿಗಳಿಗೆ ಸಂಬಂಧಪಟ್ಟಂತೆ. ಈ ಎಲ್ಲ ಅರ್ಜಿ ಸಲ್ಲಿಸುವ ಸಮಯದಲ್ಲಿ ಡಾಕ್ಯುಮೆಂಟ್ಸ್ ಅನ್ನು ಅಟ್ಯಾಚ್ ಮಾಡಬೇಕು. ಇದ್ರ ಬಗ್ಗೆ ನಿಮಗೆ ಸಂಪೂರ್ಣ ಮಾಹಿತಿ ಅರ್ಥ ಆಗಿದೆ ಅಂತ ಅನ್ಕೋತೀವಿ. ಈಗ ಇದೇ ವರ್ಷ ಅಥವಾ ಮುಂದಿನ ವರ್ಷದಲ್ಲಿ ಈ ಒಂದು ಎಲೆಕ್ಷನ್ ನಡೆಸ್ತಿದಾರಲ್ಲ, ಇನ್ನು ಕೆಲವೇ ದಿನಗಳು ಇಲ್ಲಿ ಎಲೆಕ್ಷನ್ ಬರ್ತಾ ಇದೆ. ಅವಾಗ ನಿಮ್ಮ ಒಂದು ಊರು ಉದ್ಧಾರ ಮಾಡೋರನ್ನ ಆಯ್ಕೆ ಮಾಡಿ. ಇದೇ ಹೇಳ್ತಾ ಇರೋದು, ಯುವಕರನ್ನ ಆಯ್ಕೆ ಮಾಡಿ. ಈಗ ಯಾರಾದ್ರೂ ಯುವಕರು ನಿಂತಿರಂದ್ರೆ ಅಂಥವ್ರನ್ನ ಆಯ್ಕೆ ಮಾಡಿ. ಹೋದ ವರ್ಷ ನಿಂತವ್ರನ್ನ ಆಯ್ಕೆ ಮಾಡಬೇಡಿ. ಅವರಿಗೆ ನಾನು ಈಗಾಗಲೇ ತಿಳಿಸ್ಕೊಟ್ಟಿದ್ದೇನೆ, ಹೋದ ವರ್ಷದಲ್ಲಿ ಹೆಂಗೆ ಏನು ಅಂತ ಅಂತೇಳಿ ಲೂಟಿ ಮಾಡೋದು ಗೊತ್ತಿರತ್ತೆ. ಆದ ಕಾರಣ ಹೋದ ವರ್ಷ ನಿಂತವ್ರನ್ನ ಆಯ್ಕೆ ಮಾಡಬೇಡಿ, ಹೊಸಬರನ್ನ ಆಯ್ಕೆ ಮಾಡಿ ನಿಮ್ಮೊಂದು ಊರು ಉದ್ಧಾರ ಆಗಬಹುದು. ಇದರ ಬಗ್ಗೆ ನಿಮ್ಗೆ ಅರ್ಥ ಆಗಿದೆ ಅಂತ ಅನ್ಕೋತೀವಿ. ಏನೇ ಡೌಟ್ ಇತ್ತಂದ್ರೆ comment ಮಾಡಿ.